ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಸೇಂಟ್ ಪಾಲ್ಸ್ ಮಹಿಳಾ ಶಿಕ್ಷಣ ಸಂಸ್ಥೆಯ ಬೆಂಬಲ. ಇಂದು ದಿನಾಂಕ 18-11-2025ರಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಸೇಂಟ್ ಪಾಲ್ಸ್ನಲ್ಲಿ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಜಾಗೃತಿ ಸಭೆ ಯಶಸ್ವಿಯಾಗಿ ಜರುಗಿತು. ಅಧ್ಯಕ್ಷತೆಯನ್ನ ಶ್ರೀಯುತ ಸರ್ವೇಶ್ ವಸ್ತ್ರದ್ ಸರ್ ವಹಿಸಿದ್ದರು. ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂರನೇ ಹಂತದ ಪಾದಯಾತ್ರೆ ಬಗ್ಗೆ ಮಾಹಿತಿಯನ್ನು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಸಂಚಾಲಕರಾದ ಶ್ರೀಯುತ ಮಾಧವನ್ ಹಾಗೂ ಪ್ರಮುಖರಾದ ಬಾಲಕೃಷ್ಣ ನಾಯ್ಡು ಹಾಗೂ ಲೋಕೇಶ್ವರಪ್ಪ ಶಿವಮೊಗ್ಗ ಇವರು ನೀಡಿದರು. ಈ ಸಭೆಯಲ್ಲಿ ಸಂಚಾಲಕರಾದ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಹಾಗೂ ವಿಷ್ಣುತೀರ್ಥ ಜೋಶಿ, ಚಿತ್ರರಂಗದ ನಟರು ಪಾದಯಾತ್ರೆಯಲ್ಲಿ ಭಾಗವಹಿಸಲು ಕರೆ ನೀಡಿದರು ಹಾಗೂ ಮಂಜುನಾಥ್ ಹಿರೇಮಠ್ ಪ್ರಾಚಾರ್ಯರು ಡಿ ಫಾರ್ಮಸಿ ಉಪಸ್ಥಿತಿಯಲ್ಲಿದ್ದರು. ಈ ಕಾರ್ಯಕ್ರಮದಲ್ಲಿ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆಯ ಕರಪತ್ರ, ಭಿತ್ತಿಪತ್ರ ಹಾಗೂ ಬಟ್ಟೆಯ ಬ್ಯಾನರ್ಗಳನ್ನು ಬಿಡುಗಡೆಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಸೇಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸುವುದಾಗಿ ಶ್ರೀಯುತ ಸರ್ವೇಶ್ ವಸ್ತ್ರ ಸರ್ ಅವರ ಅಧ್ಯಕ್ಷತೆಯ ನುಡಿ ನುಡಿದರು. ಈ ಕಾರ್ಯಕ್ರಮದಲ್ಲಿ ಸೇಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಎಲ್ಲಾ ಶಿಕ್ಷಕ ವೃಂದದವರು ಭಾಗವಹಿಸಿದ್ದರು.
ರಕ್ಷಿಸಿ, ರಕ್ಷಿಸಿ. ನಿರ್ಮಲ ತುಂಗಭದ್ರಾ ಅಭಿಯಾನ ರಕ್ಷಿಸಿ, ರಕ್ಷಿಸಿ. ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ತುಂಗಭದ್ರಾ ರಕ್ಷಣೆ ಯಾರ ಹೊಣೆ? ರಕ್ಷಿಸಿ, ರಕ್ಷಿಸಿ. ಗಂಗಾ ಸ್ನಾನ. ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ, ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ. ರಕ್ಷಿಸಿ, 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 ರಕ್ಷಿಸಿ. ತುಂಗಭದ್ರೆಯ ರಕ್ಷಣೆ ಯಾರ ಹೊಣೆ? ತುಂಗಭದ್ರೆಯ ರಕ್ಷಣೆ ಯಾರ ಹೊಣೆ? ರಕ್ಷಿಸಿ, ರಕ್ಷಿಸಿ. ಗಂಗಾ ಸ್ನಾನ, ಗಂಗಾ ಸ್ನಾನ. ರಕ್ಷಿಸಿ, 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 ರಕ್ಷಿಸಿ. ತುಂಗಭದ್ರೆಯ ರಕ್ಷಣೆ ಯಾರ ಹೊಣೆ?
ಹಾಂ ಸರ್, ಬರ್ತೀನಿ ಸರ್, ಅಲ್ಲಿಗೆ ಬರ್ತೀನಿ ಸರ್.
ದುರ್ಗಮಳ್ಳಾಗ್ಬೋದು, ಆ ಕಡೆ ಹೊಸಪೇಟೆ ನಗರದಾಗಲಿ, ಇಲ್ಲ ಮೇಲಿಂದ ಏನು ಸಮ್ಮರ್ನಲ್ಲಿ ನಾವು ಕುಡಿತಾ ಇದ್ದೀವಿ ನೀರು, ಆ ಮೇಲುಗಡೆ ಏನು ಟಾಕಿ ಹೊಲಸು ಮಾಡಿ ಕಳಿಸ್ತಾರೆ, ಆ ನೀರು ನಾವು ಕುಡ್ತೀವಿ. ಆಮೇಲೆ ನಾವಿಲ್ಲೇನು ಹೊಲಸು ಮಾಡಿ ಕಳಿಸ್ತೀವಿ, ಅದು ನೆಕ್ಸ್ಟ್ ಊರು ಯಾವ್ದು ಬರುತ್ತೆ, ಕಂಪ್ಲಿಯವ್ರು ಕುಡ್ತಾರೆ. ಕಂಪ್ಲಿಯವ್ರು ಹೊಲಸು ಮಾಡಿದ ನೀರು ಯಾರು ಕುಡ್ತಾರೆ? ಸಿರ್ಗುಪ್ಪವ್ರು ಕುಡ್ತಾರೆ. ಸಿರ್ಗುಪ್ಪವ್ರು ಹೊಲಸು ಮಾಡಿದ ನೀರು ಯಾರು ಕುಡ್ತಾರೆ? ಸಿನ್ನೂರವ್ರು ಕುಡ್ತಾರೆ. ಸಿನ್ನೂರವ್ರು ಹೊಲಸು ಮಾಡಿದ ನೀರು ಮಾನ್ವಿ ಮತ್ತು ನೆಕ್ಸ್ಟ್ ಎಲ್ಲಿ ಹೋಗ್ತಾ ಮಂತ್ರಾಲಯ. ಸೊ ಹಾಗಾಗಿ ಇಷ್ಟು ಕಲುಷಿತ ಆಗಿ ನೀರು ಹೋಗ್ತಾ ಇದೆ, ಅದನ್ನ ತಡೆಗಟ್ಟಬೇಕು. ಅದಕ್ಕೆ ಗಂಗಾ ನದಿ ಯಾವ ಥರ ಶುದ್ಧೀಕರಣ ಆಯಿತು, ಅದೇ ಥರ ನಮ್ಮ ತುಂಗಭದ್ರಾ ನದಿ ಶುದ್ಧೀಕರಣ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದಿದ್ದೀವಿ. ಇಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ನಮಗಿಂತ ನಾವಂತೂ ಲೋಕಲ್ ಇದೇ ಊರವರು. ಇಲ್ಲಿ ದಕ್ಷಿಣ ಭಾರತದ ಸಂಚಾಲಕರಾದ ಮಾಧವನ್ ಸರ್ ಇದ್ದಾರೆ. ಅವರು JS Patel ಅವರ ನಮ್ಮ ಮಾಜಿ ಮುಖ್ಯಮಂತ್ರಿ ಅವರ ಜೊತೆಗೆ ಎಮರ್ಜೆನ್ಸಿ ಸಮಯದಲ್ಲಿ ಅವರು ಜೈಲಿನಲ್ಲಿ ಅವ್ರ ಜೊತೆ ಇದ್ದವರು ಅಂತ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ನಮ್ಮ ಲೋಕೇಶಪ್ಪ ಅವರು ವೃತ್ತಿಯಿಂದ ಶಿಕ್ಷಕರಾಗಿ ನಿವೃತ್ತಿ ಹೊಂದಿದ ನಂತರ ಸಂಪೂರ್ಣವಾಗಿ ಪರಿಸರದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಶಿವಮೊಗ್ಗದಿಂದ ಬಂದಿದ್ದಾರೆ. ಆಮೇಲೆ ನಮ್ಮ ಕರ್ನಾಟಕ ನಿರ್ಮಲ ತುಂಗಭದ್ರಾ ಅಭಿಯಾನದ ಸಂಚಾಲಕರಾಗಿ ನಮ್ಮ ಬಾಲಕೃಷ್ಣ ನಾಯ್ಡು ಸರ್ ಇದ್ದಾರೆ. ಈ ಒಟ್ಟಾರೆ ಶಿವಮೊಗ್ಗದಿಂದ ಬಂದಿದ್ದಾರೆ, ಇವರು ಬೆಂಗಳೂರಿಂದ ಬಂದಿದ್ದಾರೆ. ಅವರು ಅಲ್ಲಿಂದ ಬಂದು ಇಲ್ಲಿ ನಮಗೆ ಎದಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ನದಿ ಸರಿ ಇಲ್ಲ, ಅಲ್ಲೇ ನಾವು ಟೆಸ್ಟ್ ಮಾಡಿದ್ವಿ, ಅಲ್ಲೇ ನೀವು ಕುಡ್ಲಿಕ್ಕೆ ಯೋಗ್ಯತೆ ಇಲ್ಲ. ತುಂಗಭದ್ರಾ ಡ್ಯಾಮಿಂದ ನೋಡ್ತಾ ಇರ್ತೀವಿ, ಯಾವಾಗ ನ್ಯೂಸ್ನಲ್ಲಿ ಕೇಳ್ತಾ ಇರ್ತೀವಿ, ಕಂಪ್ಲೀಟ್ ಹಸಿರಾಗುತ್ತೆ. ಎಷ್ಟೋ TMC ನೀರು ಹಸಿರಾಗುತ್ತೆ ಅಂದರೆ ಅದರ ಅರ್ಥ ಅದು ಕುಡಿಲಿಕ್ಕೆ ಅಷ್ಟು ನಾವು ಹೊಲಸನ್ನು ಮಾಡ್ತಾ ಇದ್ವಿ. ನಾವು ಪುಣ್ಯ ನದಿಗಳನ್ನು ದೇವರಂತ ಪೂಜೆ ಮಾಡ್ತೀವಿ, ಗಂಗೆಗೆ ಹೋಗಿ ಬಂದೀವಿ ಅಂತ ಹೇಳ್ತಾರೆ. ಆದರೆ ಆ ನದಿಗಳನ್ನು ನಾವು ಹಾಳು ಮಾಡ್ತಾ ಇದ್ವಿ. ಆ ದೃಷ್ಟಿಯಿಂದ ನಾವು ನದಿಗಳನ್ನು ಪರಿಸರವನ್ನು ಕಾಪಾಡುವಂಥ ದೊಡ್ಡ ಜವಾಬ್ದಾರಿ ಯುವ ಜನಾಂಗದ ಮೇಲಿದೆ, ನಿಮ್ಮ ಮೇಲಿದೆ. ಯಾಕಂದರೆ ಈಗ ಆಲ್ರೆಡಿ ಈ 35 ವರ್ಷ 40 ವರ್ಷಕ್ಕೆಲ್ಲ ಬಹಳಷ್ಟು ಜನರು ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ, ಬೇರೆ ಬೇರೆ ಒತ್ತಡದಿಂದ ಸಾಯ್ತಾ ಇದ್ದಾರೆ, ಬೇರೆ ಬೇರೆ ಸಮಸ್ಯೆಗಳ ಇತ್ತೀಚೆಗೆ ನಾವು ಅನುಭವಿಸ್ತಾ ಇದ್ದೀವಿ. ಅಸ್ತಮಾದಿಂದ ಸಾಯ್ತಾ ಇದ್ದಾರೆ, ಕ್ಯಾನ್ಸರ್ನಿಂದ ಸಾಯ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಸದೃಢ ದೇಶ ಸದೃಢ ಆಗಬೇಕಲ್ಲ, ಆರೋಗ್ಯಪೂರ್ಣ ಯೂತ್ಸ್ ಏನೋ ಯುವ ಜನಾಂಗ ಬೇಕಾಗಿದೆ. ಆ ದೃಷ್ಟಿಯಿಂದ ನಾವು ಅಭಿಯಾನನ ಮಾಡ್ತಾ ಇದ್ವಿ. ಈ ಅಭಿಯಾನದಲ್ಲಿ ತಾವೆಲ್ಲರೂ, ಯಾಕಂದ್ರೆ ನಾವು ಎದಕ್ಕೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾ ಇದೀವಿ ಅಂದರೆ, ಈಗ ಸ್ಕೂಲ್ ಹುಡುಗರು ಇಂಥ ಅಭಿಯಾನದಲ್ಲಿ ಭಾಗವಹಿಸೋಕ್ಕಾಗಲ್ಲ. ಹಾಗಾಗಿ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಗೊಂದು ಸ್ವಲ್ಪ ತಿಳುವಳಿಕೆ ಇರುತ್ತೆ, ಏನು ನಡೀತಾ ಇದೆ ಅಂತ ಸ್ವಲ್ಪ ನಿಮಗೆಲ್ಲ ಗೊತ್ತಿರುತ್ತೆ. ಮುಂದೆ ನೀವು ಏನಾದರೂ ಆಗ್ಬೋದು. ಯಾಕಂದರೆ ಈ ಬರೀ ಫಾರ್ಮೇಸಿ ಮಾಡಿದ ತಕ್ಷಣ ನೀವು ಒಂದು ಮೆಡಿಕಲ್ ಶಾಪ್ ಇರ್ತೀರಿ, ಇಲ್ಲ ಒಂದು ಯಾವುದೋ ಕಾಲೇಜಲ್ಲಿ ಇರ್ತೀರಿ. ಫಾರ್ಮೇಸಿ ಮಾಡಿದ್ಮೇಲೆ IAS KAS ಮಾಡಿ ಆಫೀಸರ್ ಆಗ್ಬೋದು, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗ್ಬೋದು. ಅಷ್ಟು ನಿಮಗೆ ಇನ್ನೂ ಅಪರ್ಚುನಿಟಿ ಇದೆ. ನೀವು ಆ ಥರ ಆಗಿ ಬಂದಾಗ ನೀವು ಪರಿಸರ ಕಾಪಾಡುವಂಥ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ, ಈಗ ನಮ್ಮ ಸಂಚಾಲಕರು ಲೋಕೇಶ್ ಅವರು ಒಂದೆರಡು ಮಾತುಗಳನ್ನ ಮಾತಾಡಲಿ, ನಂತರ ಎಲ್ಲ ಒಂದು ಗ್ರೂಪ್ ಫೋಟೋ. ನಮ್ಮ ಈ ಸಪೋರ್ಟ್ ಇದೆ ನಮಗೆ ಈ ಅಭಿಯಾನಕ್ಕೆ, ನಮ್ಮದು ಸೇಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆಯಿಂದ ಈ ಅಭಿಯಾನಕ್ಕೆ ಸಂಪೂರ್ಣ ಸಪೋರ್ಟ್ ಇದೆ ಅಂತ ಇಡೀ ಜಗತ್ತಿಗೆ ಗೊತ್ತಾಗಲಿಕ್ಕೆ ಒಂದು ಫೋಟೋಶೂಟನ್ನು ಮಾಡೋಣ ಅಂತ ಹೇಳ್ತಾ, ನನಗೆ ಈಗೇನು ಒಂದೇ ತಾಸಿನಲ್ಲಿ ಇದು ಆರ್ಗನೈಸ್ ಮಾಡಿದ್ದು. ನಮಗೆ ಹೂಗಳು ಭಾಳ ಆಲ್ರೆಡಿ ಹೇಳಿ ನಾನೇ ಹೇಳ್ಬೇಕಂತ ಅವ್ರು ಹೇಳಿದ್ರು. ಹೂಗಳಿಗಿಂತ ನಾವೆಲ್ಲ ಏನು ತೊಡ್ಕೊಂತೀವಲ್ಲ, ಅದು ಭಾಳ ಮುಖ್ಯ. ಯಾಕಂದ್ರೆ ನಾವು ಪ್ರತಿದಿನ ಕಾರ್ಯಕ್ರಮವನ್ನು ಭಾಗವಹಿಸ್ತೀವಿ. ಆ ಹೂವಿನ ಕೆಳಗೆ ಮುಳ್ಳು ಇರ್ತೈತೆ, ಒಂದು ಜೋರಾಗಿ ಕೊಟ್ಟು ಬಿಡ್ತಾರೆ ನಮಗೆ, ಚುಚ್ತೈತೆ ಮುಳ್ಳು, ಅದ್ರ ತ್ರಾಸು ನಮಗೆ ಗೊತ್ತಿರುತ್ತೆ. ಹಾಗಾಗಿ ಅದಕ್ಕೆ ನಾವೆಲ್ಲರೂ ಆ ಕಾರ್ಯಕ್ರಮ.
ನನ್ನ ಹೆಸರು ವಿಷ್ಣುತೀರ್ಥ ಜೋಶಿ ಅಂತ ಹೇಳಿದರು. ಫಿಲ್ಮ್ ಕನ್ನಡ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಮತ್ತು ಇವರು ನಿರ್ಮಲ ತುಂಗಭದ್ರಾ ಜಿಲ್ಲಾ ಸಂಚಾಲಕನಾಗಿದ್ದೀನಿ. ವಿಷಯ ಏನಂತಂದರೆ, ನೀರು ಕಲುಷಿತವಾಗ್ತಾ ಇದೆ. ಯಾಕಾಗ್ತಾ ಇದೆ? ಏನಮ್ಮ, ಏನು ನಗು ಬಂತು ನಿನಗೆ? ಇಲ್ಲ, ಇರಲಿ, ಪರವಾಗಿಲ್ಲ. ನೀರು ಕಲುಷಿತವಾಗ್ತಾ ಇದೆ ಅಂದರೆ ನಮ್ಮ ನಮ್ಮ ಜವಾಬ್ದಾರಿಗಳು ಏನು? ದಿನನಿತ್ಯ ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ, ದಿನನಿತ್ಯ ನಾವು ವೇಸ್ಟ್ ಎಲ್ಲನೂ ಹೋಗಿ ಎಲ್ಲಿಗೆ ಹಾಕ್ತೀವಿ? ಗಟ್ರಿಗೆ ಹಾಕ್ತೀವಿ. ಅದೆಲ್ಲ ಗಟ್ರ ಸೇರಿ ಎಲ್ಲಿಗೆ ಹೋಗುತ್ತೆ? ದುರ್ಗಮ್ಮಳಕ್ಕೆ ಹೋಗುತ್ತೆ. ಸ್ವಚ್ಛ ಮಾಡಿದವರು ಅವ್ರು ಇಲ್ಲೇ ಇದ್ದಾರೆ, ಡಾಕ್ಟರ್ ಮಾಲಿ ಪಾಟೀಲ್ ಅವರು. ಅದು ಎಲ್ಲ ಸೇರಿ ಎಲ್ಲಿಗೆ ಹೋಗುತ್ತೆ? ತುಂಗಭದ್ರಾ ನದಿಗೆ ಹೋಗುತ್ತೆ. ತುಂಗಭದ್ರಾ ನದಿ ಬರ್ತಾ ಬರ್ತಾ ಕಲುಷಿತವಾದರೆ ನಾವು ನೀರು ಯಾವ ನೀರನ್ನು ಕುಡಿತೀವಿ? ಅದು ಒಂದು ನಮ್ದೊಂದು ಪ್ರಜ್ಞೆ. ಇದು ಮೂರನೇ ಹಂತದ ಪಾದಯಾತ್ರೆ. ಇದು ಎಲ್ಲಿ ನದಿ ತುಂಗಭದ್ರಾ ನದಿ ಹುಟ್ಟಿದೆ ಅಲ್ಲಿಂದ ದಾರಿ ಉದ್ದಕ್ಕೂ ಪಾದಯಾತ್ರೆಯಲ್ಲಿ ಬಾಲಕೃಷ್ಣ ಅವರು, ಮಾಧವನ್ ಸರ್ ಅವರು ಮತ್ತು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಪಾಟೀಲ್ ಜಿಯವರು ಪಾದಯಾತ್ರೆಯ ಮೂಲಕ ಜಲಜಾಗೃತಿ ಮತ್ತು ಜನಜಾಗೃತಿಯನ್ನ ಮಾಡ್ತಾ ಬಂದಿದ್ದಾರೆ. ನಾವು ಇನ್ನೊಬ್ಬರು ಬದಲಾಗಬೇಕು ಅನ್ನೋದು ಬೇರೆ ವಿಷಯ. ನಾವು ನಾವು ಬದಲಾಗ್ತಾ ಹೋದ್ರೆ ಆಟೋಮೆಟಿಕ್ಲಿ ಅದು ಎಲ್ಲದನ್ನೂ ಬದಲು ಮಾಡ. ಪ್ರಕೃತಿಗೆ ನಾವೇನು ಕೊಡುಗೆ ಕೊಡೋದೇನು ಅವಶ್ಯಕತೆ ಇಲ್ಲ. ಪ್ರಕೃತಿಗೆ ನಾವೇನಾದರೂ ಹಾನಿ ಮಾಡಲಿಲ್ಲ ಅಂತಂದ್ರೆ ಅಷ್ಟು ಮಾಡಿದ ಒಂದು ದೊಡ್ಡ ಉಪಕಾರ ಅಂತ ನಾನು ಭಾವಿಸ್ತೀನಿ. ಇದೇ ಡಿಸೆಂಬರ್ ತಿಂಗಳಲ್ಲಿ ಮೂರನೇ ಹಂತದ ಪಾದಯಾತ್ರೆ. ಪಾದಯಾತ್ರೆ ಅಂದ್ರೆ ಪಾದಯಾತ್ರೆ ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ಆ ವಿಷಯ ಅಲ್ಲ. ದಾರಿ ಉದ್ದಕ್ಕೂ ಎಲ್ಲೆಲ್ಲಿ ನದಿ ಪಾತ್ರದ ಜನರಿರ್ತಾರೆ ಮತ್ತು ನದಿ ಪಾತ್ರದಲ್ಲಿ ಯಾರು ವಾಸಿಸ್ತಿರ್ತಾರೆ, ಸಿಟಿಯಿಂದ ನದಿಗೆ ಯಾರು ಕಲುಷಿತವಾಗಿ ಡ್ರೈನೇಜ್ ನೀರನ್ನ ಕಳಿಸ್ತಾ ಇರ್ತಾರೆ, ಅಂಥವ್ರಿಗೆಲ್ಲರಿಗೂ ಇದನ್ನ ಮುಂದೆ ಮಾಡಬೇಡಿ. ಅದರ ಮುಂದಿನ ಹಂತದಲ್ಲಿ ಎಲ್ಲಿ ನೀರು ನದಿಗೆ ಹೋಗ್ತದೆ ಅಲ್ಲಿ ವಾಟರ್ ಟ್ರೀಟ್ಮೆಂಟ್ ಇರ್ತಕ್ಕಂಥದನ್ನ ನಾವು ಮಾಡಬೇಕು. ಇದರಲ್ಲಿ ಏನಂದ್ರೆ, ನಾವು ಕ್ಲಾಪ್ ಹೊಡೆದ್ರೆ ಎಲ್ಲರೂ ನೋಡ್ತೀವಿ, ಅದೇ ರೀತಿ ವಾಕ್ ಮಾಡಿದ್ರೆ ಎಲ್ಲರೂ ನೋಡ್ತಾರಂತ ಈ ಪಾದಯಾತ್ರೆಯ ವಿಶೇಷ. ನಾವೇನಾದ್ರೂ ಅಟ್ರಾಕ್ಟ್ ಮಾಡ್ಬೇಕಂದ್ರೆ ಈ ಸಿನಿಮಾ ಆಕ್ಟರ್ ಅಂದ ತಕ್ಷಣ ಎಲ್ಲರೂ ಸ್ವಲ್ಪ ಕಣ್ಣ ಅರಳಿಸಿ ನೋಡಿದ್ರಿ. ಹಾಗಾಗಿ ಈ ಪಾದಯಾತ್ರೆಯ ಮೂಲಕ ಎಲ್ಲರನ್ನೂ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ತಾವಾಗ್ಲೇ ಡಿ ಫಾರ್ಮಸಿ ಮಾಡ್ತಾ ಇದ್ದೀರಿ, ತಾವು ಇದರಲ್ಲಿ ಭಾಗವಹಿಸ್ಬೋದು. ನಮ್ಮ ಸರ್ ಯಾವಾಗ್ಲೂ ಇಂಥ ಕಾರ್ಯಗಳಿಗೆ ಸೋಷಿಯಲ್ ವರ್ಕ್ ಇದಂದ್ರೆ ಇದೇ ಅಲ್ಲ, ಯಾವುದೇ ಒಂದು ಗಂಗಾವತಿಯಲ್ಲಿ ನಡೀತಿರ್ತಕ್ಕಂಥ ಸೋಷಿಯಲ್ ವರ್ಕ್ ಅಲ್ಲಿ ಅವರು ನಾನು ಒಂದು ಹೆಜ್ಜೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಸಹ ನಮಸ್ಕಾರ ಸರ್. ಸರ್ ಹೇಳ್ತಾ ಇದ್ರು ನಿಮ್ಗೆ welcome ಮಾಡ್ಕೊಳ್ಳಿಕ್ಕೆ ನಾವು ಹೂವು ತರಲಿಲ್ಲ ಅಂತಂದು. ನೀವೇನು ಆ ತರ ಭಾವಿಸ್ಬೇಡ್ರಿ ಸರ್. ಹೂವಿನಂತ ಮನಸ್ಸುಗಳನ್ನು ನಮ್ಗೆ ಇವತ್ತು ಕೊಟ್ಟಿದ್ದೀರಿ. ಅದಕ್ಕೆ ನಾವು ನಿಮ್ಗೆ ಹಾರವನ್ನು ಹಾಗಾಗಿ ತಾವೆಲ್ಲರೂ ಆ ಪಾದಯಾತ್ರೆಯಲ್ಲಿ ನಿಮ್ಗೆ ಯಥಾಶಕ್ತಿ ಎಲ್ಲಿಂದ ಎಲ್ಲಿವರೆಗಾಗುತ್ತೆ ಅಲ್ಲಿ ತನಕ. ಯಾಕಂದ್ರೆ ನೋಡಿ, ನಿಮ್ಮ ಮಹಿಳೆಯರಿಗೆ ಬಹಳ ಜವಾಬ್ದಾರಿ ಇದೆ. ಯಾಕಂತ ಕೇಳಿ, ಎಲ್ಲ ನದಿಗಳಿಗೂ ಹೆಸರಿರೋದು ಯಾರ್ದು? ಎಕ್ಸೆಪ್ಟ್ ಬ್ರಹ್ಮಪುತ್ರ ಒಂದು ಬಿಟ್ಟು ಕೃಷ್ಣೆ, ಅದು ಹೆಸರು ಕೃಷ್ಣೆ. ಹಾಗಾಗಿ ಎಲ್ಲರಿಗೂ ನಿಮಗೆ ಜವಾಬ್ದಾರಿ ಜಾಸ್ತಿ ಇದೆ. ಇದನ್ನ ತಾವು ಇದರಲ್ಲಿ ಹೆಜ್ಜೆ ಹಾಕ್ಬೇಕು. ಯಾಕಂದ್ರೆ ನಿರ್ಮಲ ತುಂಗಭದ್ರದ ಅಭಿಯಾನದ ರಾಯಭಾರಿಯನ್ನಾಗಿ ಯಾರನ್ನು ಮಾಡಿದ್ದಾರೆ? ಆನೆಗುಂದಿ ಅರಸರು ರಾಜಮಾತೆ ಲಲಿತಾರಾಣಿಯವರನ್ನೇ ಮಾಡಿದ್ದಾರೆ. ಅಂದ್ರೆ ನಾವು ಹೆಣ್ಣನ್ನ ಮತ್ತು ನದಿಯನ್ನ ಮತ್ತು ಗೋವನ್ನ ಎಲ್ಲಿ ಪೂಜನೀಯ ಸ್ಥಾನವಾಗಿ ನಾವು ನೋಡ್ತೀವಿ, ಅವು ನಮ್ಮ ಪ್ರಕೃತಿಗೆ ನಮ್ಗೆ ಒಳ್ಳೇದನ್ನ ಮಾಡ್ತವೆ ಅಂತ ನಾವೆಷ್ಟೇ ಏನೇ ಇರ್ಬೋದು, ಯಾವ ವಿವಿಧ ರಂಗದಲ್ಲಿರ್ಬೋದು, ಏನೇ ರಂಗದಲ್ಲಿರ್ಬೋದು, ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ. ಆರೋಗ್ಯಕ್ಕೆ ನೀರು ಬೇಕು. ನೀರು ಬೇಕು ಅಂತಂದ್ರೆ ನಾವೀಗ ಚೆನ್ನಾಗಿರೋ ನೀರು ಕುಡಿದ್ಬಿಟ್ಟಿವಿ ಮುಂಚೆ. ಇವಾಗ ಇನ್ನ 2-3 ವರ್ಷಕ್ಕೆ ಸರ್ಗಳೆಲ್ಲ ಟೆಸ್ಟ್ ಮಾಡಿಸಿದಾರಂತಂದ್ರೆ ಅದು ಕುಡಿಯಲಿಕ್ಕೆ ಯೋಗ್ಯವಲ್ಲ ಅಂತ ರಿಪೋರ್ಟ್ಗಳ ಸಮೇತವಾಗಿ ನಾವು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಜವಾಬ್ದಾರಿ ಏನಂದ್ರೆ ನಮ್ಮ ಜೊತೆ ಕೈ ಜೋಡಿಸಿ, hand to hand, clap to clap, sound ಜಾಸ್ತಿ ಆಗುತ್ತೆ, ಏನೋ ಆಗುತ್ತೆ ಅಂತಲ್ಲ, ನಾವು ಪರಿವರ್ತನೆ ಅಂತೂ ಆಗ್ಬಹುದು, ಅಷ್ಟು ಅವಕಾಶ ಇದೆ. ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಈ ಸಂಸ್ಥೆಯ ಹಿರಿಯರಿಗೂ ಮತ್ತು ತಮ್ಮ ಎಲ್ಲರಿಗೂ ನಾನು ವಂದಿಸುತ್ತಾ.